ಇದು ವಿಜಯನಗರ ಕಾಲದಲ್ಲಿ ಹಲವಾರು ಅಣೆಕಟ್ಟುಗಳ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡ್ತಾರೆ. ಇದು ಶಿವಪುರ ಅಣೆಕಟ್ಟು. ಅಂದರೆ ಈ ಅಣೆಕಟ್ಟು ಇವತ್ತು ನಿಷ್ಕ್ರಿಯ ಆಗಿರೋಂಥದ್ದು, ಇದು ಬಳಸ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಯಾಕೆಂತಂದರೆ ನದಿ ನೀರು ಹರಿದು ಹರಿದು ಅದು ಸ್ವಲ್ಪ ಕೆಳಕ್ಕೆ ಹೋಗಿದೆ. ಈ ಕಾಲುವೆ ನಾನು ಮುಂದೆ ತೋರಿಸ್ತೀನಿ, ಅದು ಎತ್ತರ ಆಗಿದೆ. ಹಂಗಾಗಿ ಈ ಅಣೆಕಟ್ಟಿಂದ ನೀರು ಕಾಲುವೆಗೆ ಹೋಗ್ತಾ ಇಲ್ಲ. ಆದರೆ ಈ ಅಣೆಕಟ್ಟು ಅದರ ನಿರ್ಮಾಣ, ಅದರ ಇಂಜಿನಿಯರಿಂಗ್ ಆ ಕೌಶಲ್ಯ ಅದನ್ನೆಲ್ಲ ಕೂಡ ನಾವು ಮುಂದೆ ನೋಡೋಣ.
ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆದಂಥ ಸುಮಾರು ಹದಿನಾಲ್ಕು ಅಣೆಕಟ್ಟುಗಳಲ್ಲಿ ಮೂರು ಈಗ ಜಲಾಶಯದಲ್ಲಿ ಸಬ್ಮರ್ಜ್ ಆಗಿದ್ದಾವೆ. ಇದು ನಾವು ನೋಡ್ತಾ ಇರೋದು ಶಿವಪುರ ಅಣೆಕಟ್ಟು. ಇದು ಕೂಡ ಬಹುತೇಕ ಈಗ ಬಳಕೆಯಲ್ಲಿಲ್ಲ. ಕಾ ಅಣೆಕಟ್ಟು ಎತ್ತರ ಕಡಿಮೆ ಆಗಿ ಕಾಲುವೆ ಎತ್ತರ ಜಾಸ್ತಿ ಆಗಿರೋದ್ರಿಂದ ನೀರು ಹತ್ತುತ್ತಾ ಇಲ್ಲ. ಹಾಗಾಗಿ ಇದೊಂದು ಅದ್ಭುತವಾದ ಶಿವಪುರ ಅಣೆಕಟ್ಟು ಇವತ್ತು ಬಳಕೆಯಲ್ಲಿಲ್ಲ. ಇದೇನು ನೀವು ನೋಡ್ತಾ ಇರೋದು ಈ ಕಟ್ಟಡ, ಇದು ಇತ್ತೀಚೆಗೆ ಅಂದರೆ ಐವತ್ತು ಅರವತ್ತು ವರ್ಷದಿಂದ ಈಚೆಗೆ ಆಗಿರೋಂಥದ್ದು. ಬ್ರಿಟಿಷರ ಕಾಲದಲ್ಲಿ ಅಥವಾ ಸಾವಿರದ ಒಂಬೈನೂರ ನಲವತ್ತು ಐವತ್ತು ಆ ಸಮಯದಲ್ಲಿ. ಹಳೆಯ ಕಟ್ಟಡ ನೋಡಿ ಇಲ್ಲಿದೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕಲ್ಲಿನ ದಪ್ಪ ದೊಡ್ಡ ದೊಡ್ಡ ಕಲ್ಲುಗಳು ಜೋಡಿಸಿರೋಂಥದ್ದು. ಇದು ಹಳೆಯ ಅಣೆಕಟ್ಟು, ವಿಜಯನಗರ ಕಾಲದ ಅಣೆಕಟ್ಟು. ಅದಾದಮೇಲೆ ಬೇರೆ ಬೇರೆ ಸ್ಥಳೀಯ ಸರ್ಕಾರಗಳು ಅಥವಾ ಜನರು ಈ ರೀತಿ ನೀರನ್ನು ತಿರುಗಿಸೋಕ್ಕೆ ಪ್ರಯತ್ನ ಮಾಡಿದರೆ ಈ ಸಿಮೆಂಟೆಲ್ಲ ಇದು ಅಥವಾ ಗಾರೆ ಇದು ಹೊಸದು, ಅಂದರೆ ಒಂದು ಐವತ್ತು ವರ್ಷ ಹಳೇದು. ಆ ವಿಜಯನಗರ ಕಾಲದ ಆ ಕಟ್ಟಡ ನಿರ್ಮಾಣ ತಂತ್ರಜ್ಞಾನವನ್ನು ಉಳಿಸ್ಕೊಳ್ಳೋಕ್ಕೆ ಆಗಿಲ್ಲ ಈ ಶಿವಪುರ ಅಣೆಕಟ್ಟಲ್ಲಿ. ಶಿವಪುರ ಕಾಲುವೆ ತುಂಬ ಹಳ್ಳಿಗಳಿಗೆ ನೀರು ಕೊಡೋ ಅಂಥದ್ದು. ಸುಮಾರು ಏಳೆಂಟು ಹಳ್ಳಿಗಳಿಗೆ ನೀರು ಹೋಗುತ್ತೆ ಇಲ್ಲಿಂದ, ಹೋಗ್ತಾ ಇತ್ತು ಒಂದು ಕಾಲಕ್ಕೆ. ಈಗ ಈ ಅಣೆಕಟ್ಟಿಂದ ನೀರು ಬರ್ತಾ ಇಲ್ಲಲ್ಲ, ಹಾಗಾಗಿ ತುಂಗಭದ್ರಾ ಎಡದಂಡೆ ನಾಲೆಯಿಂದ ನೀರು ತಗೊಳ್ತಾ ಇದ್ದಾರೆ ಆ ಕಾಲುವೆಗೆ. ಆ ಕಾಲುವೆನ ನಾನು ಮತ್ತೆ ನಿಮಗೆ ತೋರಿಸ್ತೀನಿ ಮುಂದೆ. ಇದು ನೋಡಿ, ಇದು ಈ ನದಿ ಇಲ್ಲಿ ಹಿಂಗಿಂದ ಬರುತ್ತೆ ನೀರು. ಅಂದರೆ ನೀರು ನದಿ ತುಂಬಿ ಬರಿಬೇಕಾದ್ರೆ ಈ ಕವಲಿಗೆ ನೀರು ಬರುತ್ತೆ. ಇಲ್ಲಿಂದ ಹೀಗೆ ಮುಂದಕ್ಕೆ ಹೋಗುತ್ತೆ. ನೀವು ಸ್ವಲ್ಪ ನೀರು ಹರಿತಾ ಇದೆ, ನೀವು ನೋಡ್ಬೋದು ಈಗ ಇದು ಸ್ವಲ್ಪ ಹರಿತಾ ಇದೆ.
ಈ ತುಂಗ ಈ ಶಿವಪುರ ಜಲಾಶಯಕ್ಕೆ ಇದು ನಿರ್ಮಾಣ ಆಗಿರೋಂಥ ಇದು ಎಸ್ಕೇಪ್ ಗೇಟ್ ನೋಡಿ. ಇದು ಇದು ಕೂಡ ಹೊಸದಾಗಿ ನಿರ್ಮಾಣ ಆದಾಗ, ಅಂದರೆ ಐವತ್ತರವತ್ತು ವರ್ಷದ ಹಿಂದೆ ಆಗಿರೋಂಥದ್ದು ಇದು. ಇದು ಹಳೆಯ ಅಣೆಕಟ್ಟು ನೋಡಿ ಇಲ್ಲಿದೆ. ಈ ಹುಲ್ಲಿನಲ್ಲೆಲ್ಲ ಮುಚ್ಚೋಗಿದೆ ಅದು. ಇಲ್ಲಿಂದ ಹೀಗೆ ಹೋಗುತ್ತೆ, ಆದರೆ ಏನೂ ಕಾಣ್ತಾ ಇಲ್ಲ ಈಗ. ಈ ಎಸ್ಕೇಪ್ ಎಲ್ಲ ಅಂದರೆ ಹೆಚ್ಚುವರಿ ನೀರು ಹೋಗುವಂಥ ಇದು ಇದು ಹೊಸದಾಗಿರೋಂಥದ್ದು. ಇದು ಕೂಡ ಅಷ್ಟೇ, ಈ ಇದೆಲ್ಲನೂ ಹೊಸದಾಗಿ ಮಾಡಿದ್ದಾರೆ. ಅಷ್ಟಾದರೂ ಕೂಡ ಈ ಕವಲಿಗೆ ನೀರು ಬರದಲೇ ಇದು ಈಗ ನಿರುಪಯುಕ್ತ ಆಗಿದೆ. ಇಲ್ಲೇನು ಈ ಕಲ್ಲಿಗೆ ಕೊರೆದಿರೋಂಥದ್ದು ನೋಡ್ತಿದ್ದೀರಲ್ಲ, ಆ ರಂಧ್ರಗಳು ಅವು ಹಳೆಯ ಅಣೆಕಟ್ಟು ನಿರ್ಮಾಣ ಆಗಬೇಕಾದ್ರೆ ಅದಕ್ಕೆ ಒಂದು ಭದ್ರತೆಯನ್ನು ಕೊಡಲಿಕ್ಕೆ ಮಾಡಿದಂಥದ್ದು. ನೋಡಿ ಎಷ್ಟೆಷ್ಟು ದೊಡ್ಡ ಹೋಲ್ಸ್ ಮಾಡಿದ್ದಾರೆ, ರಂಧ್ರಗಳು ಮಾಡಿದ್ದಾರೆ. ಅವೆಲ್ಲ ಕೂಡ ಇವತ್ತು ಬಳಕೆಯಲ್ಲಿಲ್ಲ. ಇದು ಕಾಲುವೆಯ ಆರಂಭ, ಅಂದರೆ ನದಿಯ ಈ ಭಾಗದಲ್ಲಿ ಇದು ನದಿ ಹರಿವು, ಈಗ ನೀರಿಲ್ಲ. ಇದೆಲ್ಲ ಕೂಡ ಎಸ್ಕೇಪು ನೋಡಿದ್ರಿ ನೀವು. ಒರಿಜಿನಲ್ ಅಣೆಕಟ್ಟನ್ನು ನೀವು ನೋಡ್ತಾ ಇರ್ಬೋದು. ಈಗ ಕೆಳಭಾಗದಲ್ಲಿ ಏನು ಕಲ್ಲುಗಳಿದ್ದಾವೆ, ಆ ಕಲ್ಲನ್ನು ಜೋಡಿಸಿದ್ದಾರೆ. ಅದು ಮೂಲ ಅಣೆಕಟ್ಟು ನೋಡಿ. ಇಲ್ಲೆಲ್ಲ ಆ ಮೂಲ ಅಣೆಕಟ್ಟಿನ ಕಲ್ಲುಗಳು ಈ ನೀರಲ್ಲೆಲ್ಲ ಬಿದ್ದಿದ್ದಾವೆ. ಇಲ್ಲೆಲ್ಲ ಕೊಚ್ಕೊಂಡು ಹೋಗಿ ನೋಡಿ ಈ ಥರ ಬಿದ್ದಿದೆ. ಅದ್ರ ಮೇಲೆ ಕಟ್ಟಿರೋಂಥದ್ದು ಬ್ರಿಟಿಷ್ ಟೈಮಲ್ಲಿ ಕಟ್ಟಿದ್ದಾರೆ. ಇನ್ನು ಸ್ವಲ್ಪ ಮೇಲೆ ಹಾಕಿರೋಂಥ ಆ ಗಾರೆ ಏನಿದೆ ಅದು ಸುಮಾರು ಐವತ್ತು ಅರವತ್ತು ವರ್ಷದ ಹಿಂದೆ ಹಾಕಿರೋಂಥದ್ದು. ಈ ರೀತಿ ಮೂರು ಅವಧಿನಲ್ಲಿ ಇದು ನಿರ್ಮಾಣ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಅಷ್ಟಾದರೂ ಕೂಡ ಇದು ಬಳಕೆಯಲ್ಲಿಲ್ಲ ಇವತ್ತು. ಅಣೆಕಟ್ಟಿಂದ ಕಾಲುವೆಗೆ ನಾನು ನೀರು ಹತ್ತುತ್ತಾ ಇಲ್ಲ ಅಂತ ಹೇಳಿದೆ, ಹೋಗ್ತಾ ಇಲ್ಲ ಅಂತೇಳಿ. ಇದು ನೀವು ನೋಡ್ಬೋದು ಈಗ. ಇದು ಅಣೆಕಟ್ಟಿಂದ ಕಾಲುವೆಗೆ ನೀರು ಹೋಗುವಂಥ ಮಡಬಾಯಿ ನೋಡಿ. ನೀರು ಅಣೆಕಟ್ಟೆಗೆ ವಾಪಸ್ ಬರ್ತಾ ಇದೆ. ಅಂದರೆ ಇಷ್ಟು ಎತ್ತರ ಆಗಿದೆ ಇದು ಕಾಲುವೆ, ಅಥವಾ ಅಣೆಕಟ್ಟು ಅಷ್ಟು ತಗ್ಗಾಗಿದೆ. ಇದು ನೋಡ್ತಾ ಇದ್ದೀರಿ, ಇದು ಶಿವಪುರ ಕಾಲುವೆ ಇಲ್ಲಿಂದ ಆರಂಭ ಆಗ್ತದೆ. ಇದನ್ನ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಹೀಗೆ ಆ ಕಾಲುವೆ ಮುಂದುವರಿತದೆ, ಬೇರೆ ಬೇರೆ ಹಳ್ಳಿಗಳಿಗೆ ಇದು ಹೋಗ್ತದೆ.
ಸೊ ಇದು ಕಾಲಾನಂತರದಲ್ಲಿ ಆಗಿರೋಂಥ ಇದು ಬದಲಾವಣೆ. ಹಾಗಾಗಿ ಈ ಅಣೆಕಟ್ಟು ಇವತ್ತು ಉಪಯೋಗ ಆಗ್ತಾ ಇಲ್ಲ.
ಇದು ವಿಜಯನಗರ ಕಾಲುವೆ ಸರ್, ಸೀಪುರ್ ಚಾನಲ್ ಅಂತೇಳಿ ಸೀಪುರ್ ಏರಿಯಾದಲ್ಲಿ ಬರ್ತೈತೆ ಅದು. ಮೊದಲಿಗೆಲ್ಲ ಇದು ಕಬ್ಬಿತ್ತು ಸರ್, ಒಂದು ನಲವತ್ತು ವರ್ಷದ ಕೆಳಗೆ. ಆಮೇಲೆ ಇದೆಲ್ಲ ಒಂದು ಫ್ಯಾಕ್ಟ್ರಿ ಇದು ಸರ್, ಇದು ಏರಿಯಾ ಈ ಭೂಮಿ. ಮೊದಲಿಗೆ ಕೂಡ ಕೆನಾಲ್ ಇತ್ತು ಸರ್, ಕಟ್ಟಡನೇ ಇತ್ತು ಮೊದಲಿಗೇನು, ಕಲ್ಲಿನ ಕಟ್ಟಡ ಇತ್ತು. ಅವೆಲ್ಲ ಬಿದ್ದು ಬಿದ್ದು ಬಿದ್ದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟೈತಿ. ಡ್ಯಾಮೇಜ್ ಆಗಿದ್ದ ಸಲುವಾಗಿ ಈಗೆಲ್ಲ ಮತ್ತು ಕಾಂಕ್ರೀಟ್ ವಾಲ್ ಮಾಡಿ ರೈತರಿಗೆ ಈಗ ಅನುಕೂಲ ಐತೆ ಸರ್. ನೀರಿಂದು ಭಾಳ ತೊಂದರೆ ಇತ್ತು ನೀರಿಂದು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ, ಈಗ ಭಾಳ ಅನುಕೂಲ ಆಗೈತಿ ನೀರಿಂದು. ನೀರಿಂದ ಏನು ಸಮಸ್ಯೆ ಇಲ್ಲ ಇವಾಗ.
ಏನು ತೊಂದರೆ ಆಯ್ತು ಮೊದಲು?
ಮೊದಲೆಲ್ಲ ಈ ಗೋಡೆಗಳೆಲ್ಲ ಒಳಗಡೆ ಬಿದ್ದು ನೀರು ಎಲ್ಲಿ ಬೇಕಾದ್ರೆ ಅಲ್ಲಿ ಗುದ್ದುಗಳು ಬಿದ್ದು ಸೀಪೇಜ್ ಆಗಿ ಹೊರಗೆ ಹೋಗ್ತಿತ್ತು, ಮುಂದಕ್ಕೆ ಹೋಗ್ತಾ ಇಲ್ಲ. ಅದ್ರ ಸಲುವಾಗಿ ಏನು ಮಾಡಿದ್ರು ಅಂದರೆ ಇದನ್ನು ನಮ್ಮ ವಿ ಎನ್ ಸಿ ಇದರಲ್ಲಿ ಗ್ರಾಂಟು ಸೆಲೆಕ್ಷನ್ ಮಾಡಿ ವಿ ಎನ್ ಸಿ ಕಡೆಯಿಂದ ಹಾಕ್ಸಿದ್ರು ಇದು ಕಾಂಕ್ರೀಟ್ ವಾಲ್. ಈಗೆಲ್ಲ ಅನುಕೂಲ ಆಗೈತೆ ಸರ್ ರೈತರಿಗೆ.
ಎಷ್ಟು ಅಚ್ಚುಕಟ್ಟು ಬರುತ್ತೆ?
ಇದು ಆರುನೂರ ಅರವತ್ತು ಎಕರೆ ಅಂತೂ ಮೊದಲಿಗಿತ್ತು ಸರ್, ಇವಾಗ ಜಾಸ್ತಿ ಆಗೈತಿ ಭೂಮಿ, ಒಂದು ಸಾವಿರ ಎಕರೆ ಮೇಲೆ ಐತಿ ಈಗ. ಯಾಕಂದ್ರೆ ಅವಾಗೆಲ್ಲ ಬೀಳಿದ್ವಲ್ಲ ಸರ್, ಅವೆಲ್ಲ ಕಾ ರೈತರೆಲ್ಲ ಇದನ್ನು ಮಾಡ್ಕೊಂಡು ಸಾಗುವಳಿ ಮಾಡ್ಕೊಂಡು ಎಲ್ಲ ಭತ್ತನ ಬರೀ ಭತ್ತನ ಬೆಳೆಯೋದಿಲ್ಲಿ, ಭತ್ತ ಬಿಟ್ಟು ಮತ್ತು ಬೇರೆ ಬೆಳೆ ಯಾವುದಿಲ್ಲ.
ಇದು ಎಲ್ಲಿಂದ ಶುರುವಾಗುತ್ತೆ, ಎಲ್ಲಿಗೆ ಕೊನೆ ಆಗುತ್ತೆ ಕಾಲುವೆ?
ಇದು ಸರು ಮೇನ್ ಕೆನಾಲ್ನಿಂದ ಒಂಬತ್ತನೇ ಡಿಸ್ಟ್ರಿಬ್ಯೂಟ್ರ್ ಇದು. ಇಲ್ಲಿಂದ ಹಿಡಿದು ನಾರಾಯಣಪೇಟೆ ಸೆವೆನ್ ಕಿಲೋಮೀಟ್ರ್ ಇದು, ಏಳು ಕಿಲೋಮೀಟ್ರ್ ಆಗ್ತದೆ ಸರ್ ಒಟ್ಟು ಈ ಕೆನಾಲು.
ಈ ನಿಮ್ಮ ಬಲಭಾಗದಲ್ಲೂ ಒಂದಿದೆಯಂತಲ್ಲ ವಿಜಯನಗರ ಕಾಲುವೆ?
ಬಲ್ಲಭಾಗದಲ್ಲಿ ಆ ಕಡೆ ಐತಿ ಸರ್, ಅದು ಆ ಕಣದ ವಿಜಯನಗರ ಕಾಲ ಸರ್ ಅದು.
ಹ್ಞೂ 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 ಹ್ಞೂ
ಇದು ಸೀಳುಗಾಲೆ ಬಂದೈತೆ ಸರ್ ಇದು, ಎರಡು ಕಾಲ ಸೀಳಿತ್ತು, ಈ ಕಡೆ ಆ ಕಡೆ ಎರಡು ಕಡೆ ನೀರಿತ್ತು ಸರ್.
ಹ್ಞೂ
ಈಗ ಇವಾಗಲ್ಲ ಸರ್, ಐನೂರು ವರ್ಷದ ಹಿಂದೆ ಇತ್ತಂತೆ ಅದು ಕಾಲುವೆ, ಹೊಳಿಲಿಂದ ಸಪ್ಲೈ ಆಗ್ತಿತ್ತು ಅದು. ಇನ್ನೂ ಡ್ಯಾಮ್ ಕಟ್ಟಲಾರ್ದು ಮುಂಚೆ ಹಾಕಿದ್ದಾನ ನೀರು ಬರ್ತಿತ್ತಂತೆ ಅದು. ನಮಗಂತೂ ಮಾಹಿತಿ ಇಲ್ಲ ಸರ್, ಐನೂರು ವರ್ಷ ಅಂದ್ರೆ ರಾಜರ ಕಾಲದಾಗ ಇದ್ದಿದ್ದು ಅದು. ಅದನ್ನೇನು ಮಾಡಿದ್ರಿ ಇಲ್ಲಿಂದ ಬ ಅಪ್ ಟು ಬಸಾಪುರ್, ಯಾವುದು ವಿಜಯನಗರ ಕಾಲುವೆ, ಅಲ್ಲಿ ಮಟ್ಟ ಹೋಗ್ತೈತೆ ಸರ್ ನೀರು.
ಅದು ಇವಾಗ ಉಪಯೋಗ ಆಗ್ತಾ ಇಲ್ವಾ?
ಉಪಯೋಗ ಆಗಿ ಐತೆ ಸರ್, ಉಪಯೋಗ ಐತೆ. ಅದನ್ನು ಅದನ್ನು ನೆಕ್ಸ್ಟು ಇದೇ ಥರ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಅಲ್ಲಿಂದ ಬಸಾಪುರ ತನಕ ಅದು ಒಂದು ಏಳು ಎಂಟು ಏಳು ಕಿಲೋಮೀಟ್ರ್ ಐತೆ ಸರ್, ಏಳು ಎಂಟು ಕಿಲೋಮೀಟ್ರ್ ಐತೆ ಅದು.
ಈ ವರ್ಷದಲ್ಲಿ ಎಷ್ಟು ತಿಂಗಳು ಬರುತ್ತೆ ನೀರು ಇದಕ್ಕೆ?
ಇದು ನಮಗೆ ನೋಡಿ ಸರ್, ಇದು ಹನ್ನೆರಡು ತಿಂಗಳ ನೀರು ಬರ್ತೈತಿ
ಹ್ಞೂ
ಸೀಪೇಜ್ ನೀರು ಅಂತೇಳಿ. ಲಾಸ್ಟಿಗೆ ಕಾಲುವೆ ಬಂದಾಗಿಂದ ಕೂಡ ನಮ್ಮೊಂದು ರಿಸರ್ವೈರ್ ಐತೆ ಸರ್, ಇಲ್ಲಿ ಅರ್ಲಾಪುರ ಹತ್ರ ಒಂದು ಪವರ್ ಪ್ಲ್ಯಾಂಟ್ ಐತಿ. ಆ ಹೆಚ್ಚಿನ ನೀರು ಸೀಪೇಜ್ ನೀರು ಅನ್ನೋದು ಈ ಕಾಲುವೆಗೆ ಬರ್ತಾನೆ ಇರ್ತೈತೆ ಸರ್.
ಈಗ ರೈಟ್ ಬ್ಯಾಂಕ್ ಕೆನಾಲಿಂದ ನೀವು ಆರನೇ ಇದು ಕಾಲುವೆಗೆ ಬರುತ್ತೆ ಅಂದ್ರಲ್ಲ, ಅದಕ್ಕೆ ಮುಂಚೆ ಎಲ್ಲಿಂದ ಶುರುವಾಗ್ತಿತ್ತು ಇದು ನೀರು? ನದಿಯಿಂದ ಶುರುವಾಗ್ತಿತ್ತಲ್ಲ.
ನದಿ ಅಂದ್ರೆ ನಮಗೆ ನೆನಪಿಲ್ಲ ಸರ್, ಮೊದಲಿಗಿತ್ತು. ಅದನ್ನೇನು ಮಾಡಿದರು ಈಗ ಅದೇ ಪ್ರಕಾರ ಮತ್ತೆ ನದಿ ನೀರು ತರ್ಬೇಕಂತೇಳಿ ಈಗ ಏನು ಮಾಡಿದ್ರು ಸರ್, ನೀರಾವರಿ ಸೊಸೈಟಿ ಅಂತೇಳಿ ಸೊಸೈಟಿಗಳು ಮಾಡಿ ಈಗ ಆ ನೀರು ಮತ್ತೆ ಹಳೆ ನೀರು ತರ್ಬೇಕಂತೇಳಿ ಈಗ ಪ್ರಯತ್ನ ಮಾಡಕತ್ತಾರೆ ಸರ್. ಅದನ್ನು ಒಂದು ನಮ್ಮ ನೀರಾವರಿ ಸೊಸೈಟಿ ಕಡೆಯಿಂದ ಒಂದು ಲೆಟ್ರ್ ಕೊಡಕತ್ತೀವಿ. ಅಲ್ಲಿ ತಮ್ಮ ಮೊದಲಿಗಿತ್ತಲ್ಲ ಆನಕಟ್ಟೆ ಹೊಳಿ ಕಟ್ಟಿ ಅದೇ ಥರ ನೀರು ಕೊಡ್ರಿ ಅಂತ ಕೇಳಕತ್ತೀವಿ ನಾವು.
ಈ ಕಾಲುವೆಗಳ ಮೇಲೆ ಎಲ್ಲಾದರೂ ಈ ವಿಜಯನಗರ ಕಾಲದ್ದು ದೇವಸ್ಥಾನಗಳು ಇದಾವ?
ಅದಾವೆ ಸರ್, ಅದಾವೆ ಅದಾವೆ.
ಎಲ್ಲಿದ್ದಾವೆ?
ಇಲ್ಲಿ ಮೊಹಮ್ಮದ್ ನಗರ ದಾಟಿಂದೆ ಒಂದು ಮಠ ಐತಿ ಸರ್ ಅವಾಗಿನ ಕಾಲದ್ದು. ಆಮೇಲೆ ಆಂಜನೇಯ ದೇವಸ್ಥಾನನ ಐತಿ. ಭಾಳಷ್ಟು ಅದಾವೆ ಸರ್, ಎಲ್ಲ ಬಿದ್ದುಬಿಟ್ಟಿದ್ದು. ಅವ ಯಾರ ನಿಮ್ಮಂಥ ಪುಣ್ಯಾತ್ಮರು ಮತ್ತೆ ಅದನ್ನು ಪುನಃ ರಿಪೇರಿ ಮಾಡಿ ಮತ್ತೆ ಈಗ ಡೆವಲಪ್ ಮಾಡ್ಯಾರ ಸರ್ ಅವು ಗುಡಿಗಳು.
ಸೊ ಒಟ್ಟು ಈಗ ವಿಜಯನಗರ ಅರಸರು ಕಟ್ಟಿದ ಕಾಲುವೆಗಳು ಉಪಯೋಗ ಆಗ್ತಿದ್ದಾವೆ ಇವೆಲ್ಲ.
ಆಗ್ತದೆ ಸರ್, ಆಗ್ತದೆ.
ಹ್ಞೂ ಈ ಥರ ಎಷ್ಟಿದ್ದಾವೆ ನಿಮಗೆ ಗೊತ್ತಿದ್ದಂಗೆ?
ಒಟ್ಟು ಈಗ ನಾವು ಸೊಸೈಟಿ ಸದಸ್ಯರಾಗಿಂದ ನಮಗೆ ಗೊತ್ತಿದ್ದು ಹದಿನಾರು ಕಾಲುವೆ ತೋರ್ಸಕತ್ತಾರೆ ಸರ್, ವಿಜಯನಗರ ಕಾಲುವೆಗಳು.
ಹ್ಞೂ
ಯಾಕಂದ್ರೆ ನಾವು ಸೊಸೈಟಿ ಮೀಟಿಂಗ್ಗಳಿಗೆ ಹೋಗ್ತಿರ್ತೀವಲ್ಲ ಸರ್, ಒಟ್ಟು ಹದಿನಾರು ಕಾಲುವೆ.
ಹ್ಞೂ ತಮ್ಮ ಹೆಸರು?
ವೆಂಕಟೇಶ್ವರ ಅಂತ ಸರ್, ರಮಣ ಅಂತಾರೆ, ವೆಂಕಟೇಶ್ವರ ನನ್ನ ಹೆಸರು.
ಹ್ಞೂ ಊರು?
ಬಂಡಿ ಹರ್ಲಾಪುರ, ಹೊಸ ಬಂಡಿ ಹರ್ಲಾಪುರ ನಮ್ಮದು.
Thank you.
ಸರಿ, thank you.